ಗ್ರೇಟರ್ ಬೆಂಗಳೂರು ಈಗ ಅದನ್ನ ಕಾನ್ಸ್ಟಿಟ್ಯೂಟ್ ಮಾಡಿದ್ದಾರೆ, ನೋಡೋಣ.
ಯಶಸ್ವಿ ಆಗತ್ತೆ ಅಂತೀರಾ ಸರ್ ಅದು?
ಅಲ್ಲ, ಇವೆಲ್ಲ ಏನಾಗುತ್ತೆ ಅಂದರೆ ಇದನ್ನೆಲ್ಲ ಸಮಯವೇ ಇದಕ್ಕೆ ಎಲ್ಲ ಉತ್ತರ ಕೊಡುತ್ತೆ.
ಅಂದ್ರೆ ಪ್ರತಿಷ್ಠೆಗೆ ಬಿದ್ದು ಗ್ರೇಟರ್ ಬೆಂಗಳೂರು ಮಾಡಿದ್ರ ಅಥವಾ ನಿಜವಾಗ್ಲೂ ಕೂಡ ಅಭಿವೃದ್ಧಿಗೆ ಅಂತಾನೆ ಮಾಡಿದಾರ ಏನ್ ಸರ್?
ಅಲ್ಲ, ಈಗ ಮೋಸ್ಟ್ ಇಂಪಾರ್ಟೆಂಟು ಕೆಲಸ ಆಗಬೇಕಾಗತ್ತೆ. ಈಗ ಏನಾಗುತ್ತೆ, ಯಾವಾಗಲೂ ನಾವು ಉತ್ತಮವಾದಂಥ ತೀರ್ಮಾನವನ್ನು ಮಾಡಬೇಕು ಮತ್ತು ಇದಕ್ಕೆ ಸಂಪನ್ಮೂಲವನ್ನು ಕೂಡಿಸ್ಬೇಕು. ಯಾಕೆಂದರೆ ಬರೀ ಅನುದಾನದಿಂದನೇ ಆಗೋದಿಲ್ಲ, ಅನುದಾನದ ಜೊತೆ ಅನುಷ್ಠಾನ ಬಹಳ ಮುಖ್ಯ, ನಿರ್ವಹಣೆ ಬಹಳ ಮುಖ್ಯ. ಸೊ ಈಗ ಅದೇ ಅಧಿಕಾರಿಗಳಿದ್ದಾರೆ, ಎಲ್ಲ ಅದೇ ಒಂದು ಆಡಳಿತ ವರ್ಗ ಇದೆ. ಸೊ ನಾವು ಆಯಿತು, ಏನೋ ಅವರು ಮಾಡಿದ್ದಾರೆ, ನೋಡೋಣ, ಇದಕ್ಕೆಲ್ಲ ಸಮಯ ಉತ್ತರ ಕೊಡುತ್ತೆ.
ಶಿವಕುಮಾರ್ ಹೇಳ್ತಾರೆ ವಿಕೇಂದ್ರೀಕರಣ ಆಗ್ತದೆ ಅಧಿಕಾರ ಅಂದ್ರೆ 500 ಕಾರ್ಪೊರೇಟರ್ ಕುತ್ಕೊಳ್ತಾರೆ ಅಂತ ಹೇಳ್ತಾ ಇದ್ದಾರೆ.
ಅಲ್ಲ, ಅದಾಯಿತು, 5 ಕಾರ್ಪೊರೇಷನ್ನು ಮತ್ತು 10 ಡಿವಿಷನ್ ಅಂತ ಹೇಳಿದ್ದಾರೆ. ಸೊ ಇದಕ್ಕೆಲ್ಲ ಕಾಲವೇ ಉತ್ತರ ಕೊಡುತ್ತೆ, ಯಾಕೆಂದರೆ ಈಗಲೇ ಹೇಳೋಕ್ಕಾಗೋದಿಲ್ಲ ಅದು.
ಸರ್, ಧರ್ಮಸ್ಥಳದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನು ನಿಮ್ಮ ಪಕ್ಷದ ಒತ್ತಾಯ NIA intervene ಆಗ್ಬೇಕು ಅಂತ ಬೇಕಿದೆಯಾ ಸರ್?
ಇಲ್ಲ, ಅಲ್ಲ ಆಯಿತು,
ಈಗ SITನೇ ಕ್ರಿಯೇಟ್ ಮಾಡ್ತಿದೆ ಅಂತ ವಾದ ಮಾಡ್ತಾರೆ ಆಡಳಿತದವರು.
ಅಲ್ಲ ಈಗ SIT ಅವರು ಮಾಡ್ತಾ ಇದ್ದಾರೆ. ನಂತರ ಇಲ್ಲೇನಾಗಿದೆ, ಇದರ ಹಿಂದೆ ಒಂದು ದೊಡ್ಡ ಷಡ್ಯಂತ್ರ ಇದೆ ಅಂದ್ಬಿಟ್ಟು ಸರ್ಕಾರನೇ ಒಪ್ಕೊಂಡಿದೆ, ಜವಾಬ್ದಾರಿ ಸ್ಥಾನದಲ್ಲಿರೋರೇ ಹೇಳಿದ್ದಾರೆ. ಅಂದರೆ ಇದರ ಸೂತ್ರಧಾರರು ಯಾರು, ಪಾತ್ರಧಾರರು ಯಾರು, ಕೇವಲ ಕರ್ನಾಟಕದಲ್ಲಿ ಮಾತ್ರ ಇಲ್ಲ, ಅಂದರೆ ಇವರು ತಮಿಳ್ನಾಡಲ್ಲೂ ಇದ್ದಾರೆ, ಇದರ ಹಿಂದೆ ಷಡ್ಯಂತ್ರ ರೂಪಿಸಿದಂಥವರು. ಕೆಲವರು ಇದರಲ್ಲೂ ಕೂಡ ಇದ್ದಾರೆ, ಕೇರಳದಲ್ಲೂ ಇದ್ದಾರೆ, ಇನ್ನು ಕೆಲವರು ಏನೋ ವಿದೇಶದಲ್ಲೂ ಇರ್ಬೋದು ಅಂತ ಒಂದು ಗುಮಾನಿ ಇದೆ. ಅದರಿಂದ ಇದರ ವ್ಯಾಪ್ತಿ ಕರ್ನಾಟಕ ಅಂದ ಆಚೆಗೆ ಇರೋದ್ರಿಂದ ಸೊ ಒಂದು ಸೆಂಟ್ರಲ್ ಏಜೆನ್ಸಿ ಇನ್ವೆಸ್ಟಿಗೇಟ್ ಮಾಡೋದು ಒಳ್ಳೆಯದು. ಯಾಕೆಂದರೆ
ರಾಜಕಾರಣ ಮಾಡ್ತಾ ಇದಾರಂತೆ ಸರ್ ಬಿಜೆಪಿಯವರು, ಧರ್ಮಸ್ಥಳ ವಿಚಾರವಾಗಿ ರಾಜಕಾರಣ ಮಾಡ್ತಾ ಇದ್ದಾರೆ ಅಂತ ಕಾಂಗ್ರೆಸ್ ಆರೋಪ ಮಾಡ್ತಾರೆ.
ರಾಜಕಾರಣ ಏನಿಲ್ಲಪ್ಪ, ಇದು ಇದರಲ್ಲಿ ಏನಿಲ್ಲ. ಅಂಥ ಧರ್ಮಸ್ಥಳ ಎಂಬ ಪುಣ್ಯಕ್ಷೇತ್ರಕ್ಕೆ, ಪವಿತ್ರವಾದಂಥ ಆ ಕ್ಷೇತ್ರಕ್ಕೆ ಒಂದು ಕೆಟ್ಟ ಹೆಸರನ್ನ ತರುವಂಥದ್ದು ಮತ್ತು ಮಸಿಯನ್ನು ಬಳಿಯುವಂಥದ್ದು ಬಹಳ ನೋವಿನ ಸಂಗತಿ, ಇದು ಖಂಡನೀಯ. ನೋಡಿ, 1932ನೇ ಇಸ್ವಿಯಿಂದ ಸರ್ವಧರ್ಮ ಸಮ್ಮೇಳನ ಮಾಡ್ಕೊಬಂದಿದೆ ಆ ಕ್ಷೇತ್ರ. ಸರ್ವಧರ್ಮ ಸಮ್ಮೇಳನ ಅಂದರೆ ಒಟ್ಟು ಇದುವರೆಗೆ 92 ಸರ್ವಧರ್ಮ ಸಮ್ಮೇಳನವನ್ನು ಈಗ ಇರತಕ್ಕಂಥ ಧರ್ಮಾಧಿಕಾರಿಗಳ ಆದಿಯಾಗಿಯೂ ಮಾಡ್ಕೊಂಡ್ ಬಂದಿದ್ದಾರೆ. ಈ ಸರ್ವಧರ್ಮ ಸಮ್ಮೇಳನದಲ್ಲಿ ಯಾರ್ಯಾರು ಭಾಗವಹಿಸ್ತಾ ಇದ್ದಾರೆ ಅಂದರೆ ಹಿಂದೂಗಳಿದ್ದಾರೆ, ಮುಸ್ಲಿಮ್ಸ್ ಇದ್ದಾರೆ, ಕ್ರಿಶ್ಚಿಯನ್ಸ್ ಇದ್ದಾರೆ, ಜೈನರಿದ್ದಾರೆ. ಅದರಿಂದ ಅದು ಒಂದು ಸರ್ವಧರ್ಮೀಯ ಒಂದು ಶಾಂತಿಯ ಪವಿತ್ರವಾದಂಥ ತೋಟ.
ಸರ್, ಇದು ಕ್ರೆಡಿಟ್ ಪಾಲಿಟಿಕ್ಸ್ ಅಂತ ಹೇಳ್ತಾರೆ ಸರ್. 2018ರಿಂದ 23 ತನಕ ಬಿಜೆಪಿ ಸಮ್ಮಿಶ್ರ ಸರ್ಕಾರ ಇತ್ತು, ಅಂದ್ರೆ ಬಿಜೆಪಿ ಆಡಳಿತ ಇತ್ತು. ಆಗ್ಲೇ SIT ಮಾಡಿದ್ರೆ ಅದ್ರ ಸತ್ಯಾಸತ್ಯತೆ ಹೊರಗಡೆ ಬರ್ತಿತ್ತು. ಈಗ ನಾವು ಮಾಡಿದೀವಿ, ಇದ್ರ ಕ್ರೆಡಿಟ್ ತಗೊಳ್ಳೋದಕ್ಕೆ ಧರ್ಮಸ್ಥಳ ಚಲೋನ ಬಿಜೆಪಿ ಅವ್ರು ಮಾಡ್ತಾರೆ ಅಂತ ಕಾಂಗ್ರೆಸ್ನವ್ರು ಹೇಳ್ತಾರೆ.
ಈಗ ಈ ಕ್ರೆಡಿಟ್
ಆಮೇಲೆ SIT ರಚನೆ ಮಾಡೋಕೆ ಒತ್ತಾಯ ಮಾಡಿದ್ದೆ ಬಿಜೆಪಿಯವರು.
ಅಲ್ಲ, ಇದೆಲ್ಲ ಏನು ಗೊತ್ತಾ, ಫಸ್ಟ್ ಆಫ್ ಆಲ್ ಈ ರೀತಿ ಆರೋಪ ಬಂದಿದ್ದು ಈಗ ಏನಾಗಿದೆ, ಪಾಪ ಆ ಕ್ಷೇತ್ರಕ್ಕೆ ಒಂದು ಕೆಟ್ಟ ಹೆಸರು ತರಬೇಕು ಅನ್ನೋದನ್ನ ಆ ಮನಸ್ಥಿತಿ ಇದೆಯಲ್ಲ, ಅದೇ ತಪ್ಪು. ಎಲ್ಲಾದ್ರೂ ಉಂಟಾ, ಈಗ ಒಂದು ನೋಡ್ಬೋದು, ಎಲ್ಲಾದ್ರೂ ಒಂದು ಊರಲ್ಲಿ ಒಂದು ಪ್ರಾಣಿ ಸತ್ರೆ ಅದಕ್ಕೆ ಎಷ್ಟು ಗಲಾಟೆ ಆಗುತ್ತೆ, ಒಂದು ಕೋಳಿ ಸತ್ರೆ ಎಷ್ಟು ಗಲಾಟೆ ಮಾಡ್ತಾರೆ ನಮ್ಮ ಜನ. ಆ ರೀತಿ ಅಷ್ಟೊಂದು ಜನ ಇದಾದ್ರೆ ಇಷ್ಟೊತ್ತು ಗೊತ್ತಾಗ್ತಾ ಇರ್ಲಿಲ್ವಾ? ಸೊ ಅದರಿಂದ ಒಂದು ನನಗೇನು ಎಲ್ಲಾ ಸರ್ವಧರ್ಮೀಯರು ಕೂಡ ಇದನ್ನ ಖಂಡಿಸ್ಬೇಕು. ಈಗ ಯಾವ ರೀತಿ ಈ ತರ ಅಪಪ್ರಚಾರ, ತೇಜೋವಧೆ ತರೋದು, ಆ ಕ್ಷೇತ್ರಕ್ಕೆ ಮಸಿ ಬೆಳೆಯೋದು. ಇನ್ನೊಂದೇನಾಗಿದೆ, ಆ ಕ್ಷೇತ್ರಕ್ಕೆ ಲಕ್ಷಾಂತರ ಕೋಟ್ಯಾಂತರ ಭಕ್ತರಿದ್ದಾರೆ. ಆ ಭಕ್ತರ ಭಾವನೆಗಳಿಗೆ ಕಿಚ್ಚನ್ನಿಟ್ಟು ಹಾಕಿದ್ದಾರೆ. ಅದರಿಂದ ಇದರಲ್ಲಿ ಕ್ರೆಡಿಟ್ ಪ್ರಶ್ನೆ ಅಲ್ಲ. ಸೊ ಅಂತ ಕ್ಷೇತ್ರಕ್ಕೆ ಯಾರು ಕೂಡ ಇದು ಅನ್ಯಾಯ, ಅದು ಮಸಿ ಬಳಿಯಕ್ಕೆ ಹೋಗ್ಬಾರ್ದು.